ಎಲ್ರಿಗೂ ನಮಸ್ಕಾರ. ಮನೇಲಿರೋ ಒಂದು ಸಾಮಾನ್ಯ ಕೆಟಲ್ ನೀರನ್ನ ಅಷ್ಟು ಬೇಗ ಹೇಗೆ ಕುದಿಸುತ್ತೆ ಅಂತ ಯಾವತ್ತಾದ್ರೂ ಅನ್ಸಿದ್ಯಾ? ಅಥವಾ ಒಂದು ಸಣ್ಣ ತಂತಿ ಇಡೀ ಕೋಣೆಗೆ ಬೆಳಕು ಕೊಡೋದು ಹೇಗೆ? ಅಷ್ಟೇ ಅಲ್ಲ, ಇದೆಲ್ಲದಕ್ಕೂ ನಾವು ತಿಂಗಳು ತಿಂಗಳು ಕಟ್ಟೋ ಕರೆಂಟ್ ಬಿಲ್ಲಿಗೂ ಏನಪ್ಪಾ ಸಂಬಂಧ? ಬನ್ನಿ, ಇವತ್ತು ಈ ಎಲ್ಲ ಪ್ರಶ್ನೆಗಳ ಹಿಂದಿರೋ ವಿಜ್ಞಾನವನ್ನ ಒಟ್ಟಿಗೆ ಸೇರಿ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಇದರ ಹಿಂದೆ ಇರೋದು ತುಂಬಾನೇ ಸರಳ, ಆದ್ರೆ ಬಹಳ ಶಕ್ತಿಯುತವಾದ ಒಂದು ತತ್ವ. ನಾವು ಯಾವುದೇ ಎಲೆಕ್ಟ್ರಾನಿಕ್ ವಸ್ತುವನ್ನ ಸ್ವಿಚ್ ಬೋರ್ಡ್ಗೆ ಪ್ಲಗ್ ಮಾಡಿದ ತಕ್ಷಣ ಈ ತತ್ವ ಕೆಲಸ ಮಾಡೋಕೆ ಶುರು ಮಾಡುತ್ತೆ. ಈ ಇಡೀ ಕಥೆ ಮೊದಲ ಹೆಜ್ಜೆ ಅಂದ್ರೆ, ಮೊದಲು ಕರೆಂಟ್ ಹರಿಯೋ ತಂತಿಗಳು ಯಾಕೆ ಬಿಸಿಯಾಗುತ್ತೆ ಅನ್ನೋದನ್ನ ತಿಳ್ಕೋಬೇಕು. ಎಲ್ಲದಕ್ಕೂ ಮೂಲನೇ ಇದು. ಇದನ್ನೇ ನಾವು ವಿದ್ಯುತ್ ಪ್ರವಾಹದ ಉಷ್ಣ ಪರಿಣಾಮ ಅಂತ ಕರೆಯೋದು. ಇದನ್ನ ಹೀಗೂ ಅನ್ಕೊಳ್ಬೋದು, ಇದು ಒಂಥರ ವಿದ್ಯುತ್ ಘರ್ಷಣೆ ಇದ್ದಾಗೆ. ಎಲೆಕ್ಟ್ರಾನ್ಗಳು ಒಂದು ತಂತಿಯ ಮೂಲಕ ಓಡಿ ಹೋಗ್ತಿರ್ಬೇಕಾದ್ರೆ ಆ ತಂತಿ ಅದಕ್ಕೆ ಅಡ್ಡಿಪಡಿಸುತ್ತೆ. ಆವಾಗ ಆ ಓಟದ ಶಕ್ತಿಯೇ ಶಾಖವಾಗಿ ಬದಲಾಗುತ್ತೆ. ನಮ್ಮ ಮನೆಯಲ್ಲಿರೋ ಹೀಟರ್, ಐರನ್ ಬಾಕ್ಸ್ ಹೀಗೆ ಹಲವಾರು ಉಪಕರಣಗಳು ಇದೇ ತತ್ವದ ಮೇಲೇ ಕೆಲಸ ಮಾಡೋದು. ನಮ್ಮ ಸುತ್ತಮುತ್ತಲು ಇದನ್ನ ನಾವು ಪ್ರತಿದಿನ ನೋಡ್ತಾನೆ ಇರ್ತೀವಿ. ಅದರಲ್ಲೂ ಮುಖ್ಯವಾಗಿ ಶಾಖವನ್ನೇ ಉತ್ಪಾದಿಸಬೇಕು ಅಂತ ಡಿಸೈನ್ ಮಾಡಿರೋ ವಸ್ತುಗಳಲ್ಲಿ. ಚಳಿಗೆ ಬಳಸೋ ಹೀಟರ್, ಬಟ್ಟೆ ಇಸ್ತ್ರಿ ಮಾಡೋ ಐರನ್ ಬಾಕ್ಸ್ ಅಥವಾ ಬೆಳಗ್ಗೆ ಕಾಫಿ ಮಾಡೋಕೆ ನೀರು ಕಾಯಿಸೋ ಕೆಟಲ್ ಎಲ್ಲವೂ ಇದಕ್ಕೆ ಉದಾಹರಣೆ. ಸರಿ, ಶಾಖ ಉತ್ಪತ್ತಿಯಾಗುತ್ತೆ ಅನ್ನೋದು ಗೊತ್ತಾಯ್ತು. ಆದ್ರೆ ಎಷ್ಟು ಶಾಖ? ಈ ಪ್ರಶ್ನೆಗೆ ಜೇಮ್ಸ್ ಪ್ರೆಸ್ಕಾಟ್ ಜೌಲ್ ಅನ್ನೋ ವಿಜ್ಞಾನಿ ಒಂದು ಪಕ್ಕಾ ಫಾರ್ಮುಲಾ ಕಂಡಿಡಿದ್ರು. ಬನ್ನಿ, ಆ ಸೂತ್ರ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಒಂದು ವಸ್ತು ಎಷ್ಟು ಬಿಸಿಯಾಗಬೇಕು ಅನ್ನೋದು ಮೂರು ಮುಖ್ಯ ಅಂಶಗಳ ಮೇಲೆ ನಿಂತಿದೆ. ಒಂದು, ಎಷ್ಟು ಕರೆಂಟ್ ಹರಿತಿದೆ. ಎರಡು, ಆ ತಂತಿಯ ರೋಧ, ಅಂದ್ರೆ ಅದು ಎಷ್ಟು ಅಡ್ಡಿಪಡಿಸ್ತೆ ಅನ್ನೋದು. ಮತ್ತು ಮೂರು, ಎಷ್ಟು ಹೊತ್ತು ಕರೆಂಟ್ ಹರಿತು ಅನ್ನೋದು. ಆದರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಕರೆಂಟ್ನ ಪರಿಣಾಮ ಡಬಲ್ ಇರುತ್ತೆ. ಅಂದ್ರೆ ಕರೆಂಟ್ ಸ್ವಲ್ಪ ಜಾಸ್ತಿ ಆದರೂ ಸಾಕು, ಶಾಖ ಭಾರೀ ಪ್ರಮಾಣದಲ್ಲಿ ಹೆಚ್ಚಾಗುತ್ತೆ. ಈ ಮೂರು ಅಂಶಗಳನ್ನ ಒಟ್ಟಿಗೆ ಸೇರಿಸಿದಾಗ ನಮಗೆ ಈ ಸರಳ ಆದರೆ ತುಂಬಾನೇ ಪವರ್ಫುಲ್ ಆದ ಸೂತ್ರ ಸಿಗುತ್ತೆ: H is equal to I square R T. ಯಾವುದೇ ಉಪಕರಣದಿಂದ ಎಷ್ಟು ಶಾಖ ಬರುತ್ತೆ ಅನ್ನೋದನ್ನ ಈ ಒಂದೇ ಒಂದು ಸೂತ್ರ ಬಳಸಿ ನಿಖರವಾಗಿ ಹೇಳ್ಬೋದು. ಇದು ಶಾಖದ ರೆಸಿಪಿ ಇದ್ದ ಹಾಗೆ. ಈ ಸೂತ್ರ ಬಳಸಿ ಎಷ್ಟು ಉಷ್ಣಶಕ್ತಿ ಉತ್ಪತ್ತಿಯಾಗತ್ತೆ ಅಂತ ಸುಲಭವಾಗಿ ಲೆಕ್ಕ ಹಾಕ್ಬೋದು. ಇದರ ಅಳತೆಯನ್ನ ಜೂಲ್ಸ್ ಅಂತ ಕರಿತೀವಿ. ಈ ಉದಾಹರಣೆಯಲ್ಲಿ ನೋಡಿ, ಹಂತ ಹಂತವಾಗಿ ಬೆಲೆಗಳನ್ನ ಹಾಕಿ ಅಂತಿಮ ಉತ್ತರ ಹೇಗೆ ಸಿಕ್ಕಿದೆ ಅಂತ. ಈಗ ಸಾಮ ಇಂಟ್ರೆಸ್ಟಿಂಗ್ ವಿಷಯಕ್ಕೆ ಬರೋಣ. ಇದೇ ಶಾಖದ ಪರಿಣಾಮವನ್ನ ಅದರ ಎಕ್ಸ್ಟ್ರೀಮ್ ಲೆವೆಲ್ಗೆ ತಗೊಂಡು ಹೋದ್ರೆ ಏನೋ ಒಂದು ಅದ್ಭುತವನ್ನೇ ಮಾಡ್ಬೋದು. ಅದೇ ಬೆಳಕನ್ನ ಸೃಷ್ಟಿಸೋದು. ಇಲ್ಲಿ ನಾವು ಯಾವ ವಸ್ತುವನ್ನ ಬಳಸ್ತೀವಿ ಅನ್ನೋದು ಬಹಳ ಮುಖ್ಯವಾಗತ್ತೆ. ಟಂಗ್ಸ್ಟನ್ ಇದಕ್ಕಾಗಿಯೇ ಇರೋ ಒಂದು ವಿಶೇಷ ಲೋಹ. ಅದು ಬೆಳ್ಳಗೆ ಪ್ರಜ್ವಲಿಸುವಷ್ಟು ಬಿಸಿಯಾದ್ರೂ ಕರಗೋದಿಲ್ಲ. ಯಾಕಂದ್ರೆ ಅದರ ಕರಗುವ ಬಿಂದು, ಅಂದ್ರೆ ಮೆಲ್ಟಿಂಗ್ ಪಾಯಿಂಟ್, ಅಷ್ಟು ಜಾಸ್ತಿ ಇರುತ್ತೆ. ಈ ತೀವ್ರವಾದ ಶಾಖವನ್ನ ಬೆಳಕಾಗಿ ಪರಿವರ್ತಿಸೋದಕ್ಕೆ ಇದೊಂದು ಅತ್ಯುತ್ತಮ ಉದಾಹರಣೆ.
ಈಗ ಕಥೆಯಲ್ಲಿ ಒಂದು ಚಾಣಾಕ್ಷ ತಿರುವು. ಇದೇ ಶಾಖದ ತತ್ವವನ್ನ ಬಳಸಿ ಶಾಖ ಅಥವಾ ಬೆಳಕಿಂತಹ ಉಪಯುಕ್ತ ವಸ್ತುವನ್ನ ಸೃಷ್ಟಿಸುವ ಬದಲು ನಮ್ಮನ್ನ ಅಪಾಯದಿಂದ ರಕ್ಷಿಸೋದು ಹೇಗೆ? ನೋಡೋಣ ಬನ್ನಿ. ಈ ಸಾಮಾನ್ಯ ಫ್ಯೂಸ್ ಇದೆಯಲ್ಲ, ಇದು ನಮ್ಮ ಮನೆ ಮತ್ತು ಎಲೆಕ್ಟ್ರಾನಿಕ್ ವಸ್ತುಗಳಿಗೆ ತನ್ನನ್ನೇ ಬಲಿಕೊಡುವ ಒಬ್ಬ ರಕ್ಷಕನಿದ್ದ ಹಾಗೆ. ಯಾವಾಗ ಕರೆಂಟ್ ಅಪಾಯಕಾರಿ ಮಟ್ಟಕ್ಕೆ ಹೋಗುತ್ತೋ ತಕ್ಷಣ ಇದು ತನ್ನನ್ನೇ ತಾನು ಕರಗಿಸ್ಕೊಂಡು ಸರ್ಕ್ಯೂಟನ್ನ ಕಟ್ ಮಾಡುತ್ತೆ. ಹೀಗೆ ನಮ್ಮ ಟಿವಿ, ಫ್ರಿಡ್ಜ್ ಅಂತಹ ದುಬಾರಿ ವಸ್ತುಗಳನ್ನ ಕಾಪಾಡುತ್ತೆ. ಇದು ಇಂಜಿನಿಯರಿಂಗ್ನ ಒಂದು ಅದ್ಭುತ ಚಮತ್ಕಾರ ಅಲ್ವಾ? ನೋಡಿ, ಎರಡು ತಂತಿಗಳು ಒಂದೇ ಭೌತಶಾಸ್ತ್ರದ ನಿಯಮವನ್ನ ಬಳಸ್ತೆ. ಆದ್ರೆ ಒಂದನ್ನ ಎಷ್ಟೇ ಬಿಸಿಯಾದ್ರೂ ತಡ್ಕೊಳ್ಳೋ ಹಾಗೆ ಮಾಡಿದ್ರೆ, ಇನ್ನೊಂದನ್ನ ಸ್ವಲ್ಪ ಶಾಖ ಜಾಸ್ತಿಯಾದ ತಕ್ಷಣ ಕರಗಿ ಹೋಗೋ ಹಾಗೆ ಮಾಡಿದ್ದಾರೆ. ಒಂದೇ ತತ್ವ, ಆದ್ರೆ ಉದ್ದೇಶಗಳು ಮಾತ್ರ ಸಂಪೂರ್ಣ ವಿರುದ್ಧ. ಹಾಗಾದ್ರೆ ಇದೆಲ್ಲ ನಮ್ಮ ವಿದ್ಯುತ್ ಬಿಲ್ಲಿಗೆ ಹೇಗೆ ಸಂಬಂಧಪಟ್ಟಿದ್ದು? ಉತ್ತರ ಎರಡು ಪದಗಳಲ್ಲಿದೆ. ಒಂದು ಸಾಮರ್ಥ್ಯ, ಇನ್ನೊಂದು ಶಕ್ತಿ. ಒಂದು ಉಪಕರಣ ಎಷ್ಟು ಬೇಗ ಶಕ್ತಿಯನ್ನ ಬಳಸ್ಕೊಳ್ಳುತ್ತೆ ಅನ್ನೋದನ್ನೇ ನಾವು ಸಾಮರ್ಥ್ಯ ಅಂತ ಕರೆಯೋದು. ಇದನ್ನ ವ್ಯಾಟ್ಸ್ಗಳಲ್ಲಿ ಅಳೆಯಲಾಗುತ್ತೆ. ಇದನ್ನ ಒಂದು ವಾಹನದ ವೇಗಕ್ಕೆ ಹೋಲಿಸ್ಬೋದು. ವ್ಯಾಟ್ಸ್ ಜಾಸ್ತಿ ಇದ್ದಷ್ಟು ಅದು ಶಕ್ತಿಯನ್ನ ಅಷ್ಟು ಬೇಗ ಖಾಲಿ ಮಾಡುತ್ತೆ. ಅಂದ್ರೆ ಅದು ಹೆಚ್ಚು ಶಕ್ತಿ ಬಾಕ ಅಂತ ಅರ್ಥ. ಈ ಸೂತ್ರಗಳು ನಮ್ಮ ವಿದ್ಯುತ್ ಬಿಲ್ಲನ್ನ ಅರ್ಥ ಮಾಡ್ಕೊಳ್ಳೋಕೆ ಕೀಲಿಕೈ ಇದ್ದಾಗೆ. ಒಂದು ವಸ್ತುವಿನ ವೋಲ್ಟೇಜ್, ಕರೆಂಟ್ ಅಥವಾ ರೋಧ ಇವುಗಳಲ್ಲಿ ಯಾವುದು ಗೊತ್ತಿದ್ರೂ ನಾವು ಅದರ ಸಾಮರ್ಥ್ಯವನ್ನ ಲೆಕ್ಕ ಹಾಕ್ಬೋದು. ನಾವು ಎಷ್ಟು ವಿದ್ಯುತ್ ಬಳಸ್ತಿದ್ದೇವೆ ಅಂತ ಕಂಡ್ಹಿಡಿಯೋಕೆ ಇದೇ ಆಧಾರ. ನಮ್ಮ ಕರೆಂಟ್ ಬಿಲ್ಲಲ್ಲಿ ನಾವು ನೋಡೋ ಅಳತೆ ಅಂದ್ರೆ ಕಿಲೋ ವ್ಯಾಟ್ ಗಂಟೆ ಅಥವಾ ಕಿಲೋ ಜೂಲ್ ಪರ್ ಅವರ್. ಇದು ಮೂರು ಪಾಯಿಂಟ್ ಆರು ಮಿಲಿಯನ್ ಅಂದ್ರೆ ಮೂವತ್ತಾರು ಲಕ್ಷ ಜೂಲ್ಸ್ಗೆ ಸಮ. ಇದೊಂದು ದೊಡ್ಡ ಶಕ್ತಿಯ ಪ್ಯಾಕೆಟ್ ಇದ್ದ ಹಾಗೆ. ವಿದ್ಯುತ್ ಕಂಪನಿಗಳು ನಮಗೆ ದುಡ್ಡು ಚಾರ್ಜ್ ಮಾಡೋಕೆ ಇದೇ ಯೂನಿಟ್ ಎಂಬ ಬಳಸೋದು. ಈ ಸುಲಭವಾದ ಲೆಕ್ಕಾಚಾರದಿಂದ ನಾವು ದಿನಾಲೂ ಬಳಸೋ ವಸ್ತುಗಳು ತಿಂಗಳ ಬಿಲ್ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ಯಾರಾದರೂ ತಿಳ್ಕೋಬೋದು. ಮೊದಲು ವ್ಯಾಟ್ಸನ್ನ ಕಿಲೋವ್ಯಾಟ್ಸ್ಗೆ ಬದಲಾಯಿಸಿ, ಆಮೇಲೆ ಒಟ್ಟು ಎಷ್ಟು ಗಂಟೆ ಬಳಸ್ತೀವಿ ಅಂತ ಗುಣಿಸಿದ್ರೆ ನಮಗೆ ಒಟ್ಟು ಎಷ್ಟು ಯೂನಿಟ್ ಖರ್ಚಾಯ್ತು ಅನ್ನೋದು ಗೊತ್ತಾಗತ್ತೆ. ಇದರೊಂದಿಗೆ ನಾವು ಈ ಪಯಣದ ಕೊನೆಗೆ ಬಂದಿದ್ದೇವೆ. ನೋಡಿ, ಒಂದು ಬಲ್ಬ್ಗೆ ಬೆಳಕು ಕೊಡುವ ಮತ್ತು ನಮ್ಮ ಮನೆಯನ್ನೇ ರಕ್ಷಿಸುವ ಒಂದೇ ಒಂದು ತತ್ವ ನಮ್ಮ ವಿದ್ಯುತ್ ಬಿಲ್ಲಿನ ಮೊತ್ತವನ್ನ ಕೂಡ ನಿರ್ಧರಿಸುತ್ತೆ. ಇದು ನಮ್ಮ ವಿದ್ಯುತ್ ಬಳಕೆಯ ಬಗ್ಗೆ ಯೋಚನೆ ಮಾಡುವಂತೆ ಮಾಡುತ್ತೆ ಅಲ್ವಾ? ಈಗ ಸೂತ್ರಗಳೆಲ್ಲ ಗೊತ್ತಿರೋದ್ರಿಂದ ಯೋಚನೆ ಮಾಡಿ, ನಿಮ್ಮ ಮನೆಯಲ್ಲಿ ಅತಿ ಹೆಚ್ಚು ಶಕ್ತಿ ಬಳಸೋ ಆ ಉಪಕರಣ ಯಾವ್ದಿರ್ಬೋದು?